ನಮಸ್ಕಾರ. ಮೈಸೂರಿನ ಕವಯಿತ್ರಿ ಡಾಕ್ಟರ್ ಕೆ ಎನ್ ಲಾವಣ್ಯಪ್ರಭಾ ಅವರ ಕವಿತೆಯೊಂದನ್ನು ಈಗ ಓದ್ತಾ ಇದ್ದೇನೆ. ಸ್ಪರ್ಶಶಿಲೆ ಸಂಕಲನದಿಂದ ಆರಿಸಿದ ಈ ಕವಿತೆಯ ಹೆಸರು ಬೆಳಕಿನ ತಾಯಿ ಕತ್ತಲೆ. ಇರುಳ ತಾಯಿಯ ಮಡಿಲಲ್ಲಿ ಮಲಗಿದ ಬೆಳಕಿನ ಮಗು ಹೊರಳೊರಳಿ ತುಟಿ ಅಲುಗಿಸಿ ಇಹಪರಕ್ಕೆ ಬೆಸೆದುಕೊಂಡ ನೀರವದಲ್ಲಿ ನಿದಿರೆಯಲ್ಲೇ ಮಿಂಚಿಸುತ್ತಿದೆ ಹೂವನಗು. ಎಚ್ಚರವಾಯಿತೆ ನಿಮಗೆ? ಗೊತ್ತಿಲ್ಲ. ನಾನಂತೂ ನಿದ್ದೆ, ಕನಸು, ಎಚ್ಚರದ ಜಾವ ದಾಟಿ ಮುಂಜಾವಿನ ಕೋಳಿ ಕೂಗಿದ ಸದ್ದಿಗೆ ತೂಕಡಿಸುತ್ತಾ ಕುಳಿತಿದ್ದೇನೆ ಎದ್ದು. ಇಷ್ಟು ಹೊತ್ತು ಜೋಜೋ ಹಾಡುತ್ತಿದ್ದ ಇರುಳಮ್ಮನ ಮೌನಕ್ಕೆ ಗಾಢನಿದ್ದೆ ಕಾರಣವೆಂದುಕೊಂಡರೆ ಬಿಟ್ಟ ಕಣ್ಣು ಬಿಟ್ಟಂತೆ ಕಾಯುತ್ತಿದ್ದಾಳೆ ತನ್ನ ಮಗುವನ್ನು. ಇಷ್ಟು ಹೊತ್ತು ಜೋಜೋ ಹಾಡುತ್ತಿದ್ದ ಇರುಳಮ್ಮನ ಮೌನಕ್ಕೆ ಗಾಢನಿದ್ದೆ ಕಾರಣವೆಂದುಕೊಂಡರೆ ಬಿಟ್ಟ ಕಣ್ಣು ಬಿಟ್ಟಂತೆ ಕಾಯುತ್ತಿದ್ದಾಳೆ ತನ್ನ ಮಗುವನ್ನು. ಅಚ್ಚರಿಗೊಂಡ ನನ್ನೆಡೆಗೂ ಮಮತೆಯ ಮಹಾಪೂರ. ನಸು ಬೆಳಕಿನ ಮಗು ಅಂಬೆಗಾಲಿಟ್ಟು ಇದೀಗ ನನ್ನ ತೋಳುಗಳಲ್ಲಿ. ನಸು ಬೆಳಕಿನ ಮಗು ಅಂಬೆಗಾಲಿಟ್ಟು ಇದೀಗ ನನ್ನ ತೋಳುಗಳಲ್ಲಿ. ಹಕ್ಕಿ ಚಿಲಿಪಿಲಿ. ಧನ್ಯವಾದ.